ನಾವು ಲೋಕ ಅದಾಲತ್ತಲ್ಲಿ ವ್ಯಾಜ್ಯಪೂರ್ವ ಪ್ರಕರಣಗಳು ಹಾಗೂ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ರಾಜಿ ಸಂಧಾನಕ್ಕಾಗಿ ನಾವು ತಗೊಳ್ಕೊಳ್ತೇವೆ. ವ್ಯಾಜ್ಯಪೂರ್ವ ಪ್ರಕರಣಗಳಲ್ಲಿ ಸಹ ಚೆಕ್ ಅಮಾನ್ಯ ಪ್ರಕರಣಗಳಿರ್ಬೋದು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು ಮತ್ತು ಕಾರ್ಮಿಕ ವಿವಾದಗಳಿಗೆ ಸಂಬಂಧಪಟ್ಟಂತೆ, ಉದ್ಯೋಗದಲ್ಲಿ ಪುನಃಸ್ಥಾಪಿಸಲ್ಪಟ್ಟಂತಹ ಸಮಸ್ಯೆಗಳು ಅಥವಾ ನೀರಿನ ಶುಲ್ಕ, ವಿದ್ಯುತ್ ಶುಲ್ಕಗಳಿಗೆ ಸಂಬಂಧಪಟ್ಟಂತೆ ಮತ್ತು ರಾಜಿಯಾಗತಕ್ಕಂತಹ ಎಲ್ಲ ಕ್ರಿಮಿನಲ್ ಪ್ರಕರಣಗಳು, ವೈವಾಹಿಕ ಕೌಟುಂಬಿಕ ಪ್ರಕರಣಗಳನ್ನು ನಾವು ವ್ಯಾಜ್ಯಪೂರ್ವ ಪ್ರಕರಣಗಳಂತ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ದಾಖಲು ಮಾಡಿಕೊಂಡು ಅದನ್ನು ರಾಜಿ ಸಂಧಾನಕ್ಕಾಗಿ ಪ್ರಯತ್ನ ಪಡ್ತೇವೆ. ಆ ಮೂಲಕ ಅಷ್ಟೊಂದು ಜನರು ನ್ಯಾಯಾಲಯಕ್ಕೆ ಹೋಗಿ ಹಲವಾರು ವರ್ಷಗಳ ತನಕ ತಮ್ಮ ವಿವಾದಗಳನ್ನು ಬಗೆಹರಿಸಿಕೊಳ್ಳುವುದನ್ನು ನಾವಿಲ್ಲಿ ತಪ್ಪಿಸಿಕೊಳ್ತಿದ್ದೇವೆ. ಅದೇ ರೀತಿ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳಲ್ಲಿ ಎಲ್ಲ ರೀತಿಯ ರಾಜಿಯಾಗಬಲ್ಲ ಅಪರಾಧಿಕ ಪ್ರಕರಣಗಳು ಎಲ್ಲವೂ ಕ್ರಿಮಿನಲ್ ಕಾಂಪೌಂಡಬಲ್ ಅಫೆ ಏನೇನು ಅಫೆನ್ಸ್ಗಳಿದ್ದಾವೆ ಅದೆಲ್ಲವೂ ನಾವು ಇಲ್ಲಿ ರಾಜಿ ಮಾಡ್ತೀವಿ. ಅದೇ ರೀತಿ ಬ್ಯಾಂಕ್ ವಸೂಲಾತಿ, ಚೆಕ್ ಅಮಾನ್ಯ ಪ್ರಕರಣಗಳಿರ್ಬೋದು, ಮೋಟಾರು ವಾಹನ ಪರಿಹಾರ ಕಾಯ್ದೆ ಅಡಿಯಲ್ಲಿ ಬರುವಂಥ ಎಮ್ ಇ ಸಿ ಪ್ರಕರಣಗಳಿರ್ಬೋದು, ಅದೇ ರೀತಿ ಭೂಸ್ವಾಧೀನ ಲ್ಯಾಂಡ್ ಎಕ್ವಿಸಿಷನ್ ಕೇಸಸ್ಗಳಿರ್ಬೋದು, ಎಮ್ ಇ ಸಿ ಕೇಸಸ್ಗಳಿರ್ಬೋದು, ಮತ್ತು ಸಿವಿಲ್ ಪ್ರಕರಣಗಳು, ಎಲ್ಲ ರೀತಿಯ ಸಿವಿಲ್ ಸಿವಿಲ್ ಪ್ರಕರಣಗಳಲ್ಲ ಅದರಲ್ಲಿ ಪಾಲು ವಿಭಾಗ ದಾವೆ ಇರ್ಬೋದು, ಇಂಜೆಕ್ಷನ್ ದಾವೆಗಳಿರ್ಬೋದು, ಡಿಕ್ಲರೇಷನ್ ಡಿಕ್ಲರೇಷನ್ ದಾವೆಗಳಿರ್ಬೋದು, ಮತ್ತು ವಿವಿಧ ರೀತಿಯ ಹಣ ವಸೂಲಾತಿ ಸಂಬಂಧಪಟ್ಟಂಥ ದಾವೆಗಳಿರ್ಬೋದು, ಎಲ್ಲ ರೀತಿಯ ದಾವೆಗಳನ್ನು ಸಹ ನಾವು ನ್ಯಾಯಾಲಯದಲ್ಲಿ ಬಾಕಿ ಇರುವ ಎಲ್ಲ ಪ್ರಕರಣಗಳನ್ನು ನಾವು ಈ ಲೋಕ ಅದಾಲತ್ತಲ್ಲಿ ಇತ್ಯರ್ಥಪಡಿಸಲಿಕ್ಕೆ ಪ್ರಯತ್ನ ಪಡ್ತೇವೆ. ಈಗಾಗಲೇ ನಮ್ಮ ಗೌರವಾನ್ವಿತ ಜಿಲ್ಲಾ ನ್ಯಾಯಾಧೀಶರು ಹೇಳಿದಾಗೆ ಕಳೆದ ಬಾರಿಯ ಲೋಕ ಅದಾಲತ್ನಲ್ಲಿ ನಮ್ಮ ದೇಶದಲ್ಲಿಯೇ ಕರ್ನಾಟಕ ರಾಜ್ಯ ಹೆಚ್ಚಿನ ಪ್ರಕರಣಗಳನ್ನು ಇತ್ಯರ್ಥ ರಾಜಿ ಸಂಧಾನದ ಮೂಲಕ ಲೋಕ ಅದಾಲತ್ತಲ್ಲಿ ಇತ್ಯರ್ಥಪಡಿಸಿ ಪ್ರಥಮ ಸ್ಥಾನದಲ್ಲಿದೆ. ಕಳೆದ ಬಾರಿಗಿಂತ ಹೆಚ್ಚಿನ ಪ್ರಕರಣಗಳನ್ನು ಈ ಬಾರಿ ಎಲ್ಲ ನ್ಯಾಯಾಲಯಗಳ, ಎಲ್ಲ ನ್ಯಾಯಾಧೀಶರುಗಳ, ಕಕ್ಷಿದಾರರ, ವಕೀಲರ ಹಾಗೂ ನಿಮ್ಮೆಲ್ಲರ ಮಾಧ್ಯಮ ಮಿತ್ರರ ಸಹಕಾರದಿಂದ ನಾವು ಹೆಚ್ಚು ದಿನೇ ದಿನೇ ಹೆಚ್ಚೆಚ್ಚು ಪ್ರಕರಣಗಳನ್ನು ಲೋಕ ಅದಾಲತ್ತಲ್ಲಿ ಇತ್ಯರ್ಥಪಡಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಜೊತೆಗೆ ಯಶಸ್ವಿ ಆಗ್ತಾ ಇದ್ದೀವಿ. ಮತ್ತು ಮುಖ್ಯವಾಗಿ ಕೌಟುಂಬಿಕ ಕಲಹಗಳು, ಕೌಟುಂಬಿಕ ಪ್ರಕರಣಗಳನ್ನು ಕಳೆದ ಲೋಕ ಅದಾಲತ್ತಲ್ಲಿ ನಾವು ಸುಮಾರು ಹದಿನಾಲ್ಕು ನಮ್ಮ ಜಿಲ್ಲೆ ಹಾಗೂ ತಾಲೂಕು ವ್ಯಾಪ್ತಿಯ ಎಲ್ಲ ನ್ಯಾಯಾಲಯಗಳ ಒಟ್ಟು ಹದಿನಾಲ್ಕು ಕೌಟುಂಬಿಕ ಪ್ರಕರಣಗಳನ್ನು ನಾವು ಹದಿನಾಲ್ಕು ಜೋಡಿ ಡೈವೋರ್ಸಿಗಾಗಿ ಬೇರೆ ಬೇರೆ ನ್ಯಾಯಾಲಯಗಳಲ್ಲಿ ಕೇಸ್ ಹಾಕಿದ್ದು, ಅಂತಹ ನಾವು ಜೋಡಿಗಳನ್ನು ಪುನರ್ಮಿಲನವನ್ನು ಸಹ ಈ ಲೋಕ ಅದಾಲತ್ತಲ್ಲಿ ಮಾಡಿದ್ದೀವಿ. ಸೊ ಈ ಒಂದು ಲೋಕ ಇಷ್ಟರ ಪ್ರತಿ ಲೋಕ ಅದಾಲತ್ಲಿ ಪತ್ರಿಕಾ ಹಾಗೂ ಟಿ ವಿ ಮಾಧ್ಯಮದವರು ಹೆಚ್ಚಿನ ಪ್ರಚಾರ ನೀಡಿ ನಮ್ಮ ಈ ಒಂದು ಯಶಸ್ಸಿಗೆ ಕಾರಣರಾಗಿದ್ದೀರಿ. ಈ ಬಾರಿಯೂ ಸಹ ತಾವೆಲ್ಲರೂ ಜನಸಾಮಾನ್ಯರಿಗೆ, ಸಾರ್ವಜನಿಕರಿಗೆ, ಕಕ್ಷಿದಾರರಿಗೆ ಈ ಲೋಕ ಅದಾಲತ್ ಮಹತ್ವದ ಬಗ್ಗೆ ಹೆಚ್ಚಿನ ಪ್ರಚಾರ ಮಾಡಿ ನ್ಯಾಯಾಲಯದಲ್ಲಿ ಬಾಕಿ ಇರುವಂಥ ಅದೇ ರೀತಿ ವ್ಯಾಜ್ಯಪೂರ್ಣ ವ್ಯಾಜ್ಯಪೂರ್ವ ಪ್ರಕರಣದ ಇತ್ಯರ್ಥಕ್ಕೆ ಸಹಕಾರ ಕೊಡಬೇಕು ಅಂತ ನಾನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ತೇನೆ.